ದಿನಾಂಕ 8 ರಂದು ಬುಧವಾರ ಚೆನ್ನಮ್ಮ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆಯ ಮೂಲಕ ರೈತರಿಂದ ಬೃಹತ್ ಪ್ರತಿಭಟನೆ. ಗದಗ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೆದ ರೈತರು ಸಂಕಷ್ಟದಲ್ಲಿದ್ದು, ರಾಜ್ಯ ಸರ್ಕಾರ ಆವರ್ತ ನಿಧಿ ಬಿಡುಗಡೆ ಮಾಡಬೇಕು ಮತ್ತು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ಒತ್ತಾಯಿಸಿ ದಿನಾಂಕ 8 ರಂದು ಬುಧವಾರ ನಗರದ ಚೆನ್ನಮ್ಮ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ವೆಂಕಟೇಶ ಕುಲಕರ್ಣಿ ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ಅನೇಕ ರೈತ ಪ್ರಮುಖರು, ರೈತರ ಮುಖಂಡರು ಉಪಸ್ಥಿತರಿದ್ದಾರೆ. ವಿಶೇಷವಾಗಿ ನಮ್ಮ ಜಿಲ್ಲಾ ಹಸಿರು ಸೇನೆಯ ಅಧ್ಯಕ್ಷರಾದಂಥ ಶಂಕರಗೌಡ ಜಾಯನಗೌಡರು, ರಾಮನ್ ಗೌಡರು, ಯಲ್ಲಪ್ಪ ಸಲುಡಿಯವರು, ಅದೇ ರೀತಿ ಬಸವಂತಪ್ಪ ವೆಂಕಟಾಪುರವರು, ಸಿದ್ದಪ್ಪ ಮೂರ್ಖಾನಿಯವರು, ವಿಜಯ ಕೋಳೇಕರ್ ಅವರು, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಈರಪ್ಪ ಕೊಪ್ಪದವರು, ಬಸವರಾಜ್ ಬೆಲ್ಲದವರು, ಸಿದ್ದಪ್ಪ ಒಡ್ಡಟ್ಟಿಯವರು, ಹೀಗೆ ಹಲವಾರು ಪ್ರಮುಖರು ಇವತ್ತಿನ ದಿವಸ ನಾವು ಜಂತ್ಲಿ, ಶಿರೂರು, ರಾಮೇನಹಳ್ಳಿ, ಪೇಟಾಲೂರು, ಡಂಬಳ, ಡೋಣಿ, ಕದಾಂಪುರ್, ಚುರ್ಚಿಹಾಳ್, ಕಳಸಾಪುರ್, ಹರ್ತಿ, ಬಹುತೇಕ ಗದಗ ಜಿಲ್ಲಾ ವ್ಯಾಪ್ತಿಯ ಅನೇಕ ರೈತ ಪ್ರಮುಖರು ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಲಿಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಪತ್ರಿಕಾಗೋಷ್ಠಿಯ ಉದ್ದೇಶ ಗದಗ ಜಿಲ್ಲಾ ರೈತಪರ ಹೋರಾಟ ವೇದಿಕೆಯಿಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗ ಏನು ಈರುಳ್ಳಿಯ ಬೆಳೆಗಾರರು ಸಂಕಷ್ಟದಲ್ಲಿ ಇದ್ದೇವೆ, ಈರುಳ್ಳಿಗೆ MSP minimum support price ಘೋಷಣೆ ಮಾಡಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಶೀಘ್ರವಾಗಿ ಮಾರುಕಟ್ಟೆಯಲ್ಲಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕೂಡಲೇ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಹಾಗೆ ಅನ್ನುವ ಉದ್ದೇಶದೊಂದಿಗೆ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಾವು ಬಹುತೇಕ ನಮ್ಮ ಭಾಗದಲ್ಲಿ, ಅದು ಗದಗ ಜಿಲ್ಲೆಯ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ಆಗಿರ್ಬೋದು, ಅದು ಮುಂಡರಗಿ, ಗದಗ, ಶಿರಹಟ್ಟಿ, ರೋಣ, ನರಗುಂದ್, ಹೀಗೆ ಹತ್ತು ಹಲವಾರು ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ರೈತರು ವಿಶೇಷವಾಗಿ ಈರುಳ್ಳಿಯನ್ನು ಬೆಳೆದಂಥ ರೈತರು ಸಂಕಷ್ಟದಲ್ಲಿದ್ದೇವೆ. ಕಾರಣ, ಅದಕ್ಕೆ ಬೀಜ, ಗೊಬ್ಬರ, ಕಳೆನಾಶಕ, ಕಸ ತೆಗೆಯುವಂಥದ್ದು, ಕೊಯ್ಲು ಮಾಡುವಂಥದ್ದು, ಮಾರುಕಟ್ಟೆಗೆ ಅದನ್ನು ತಂದು ಮಾರುವವರೆಗೆ ಅದಕ್ಕೆ ಮಾಡಿದಂಥ ಖರ್ಚು ಬರ್ತಾ ಇಲ್ಲ ನಮಗೆ ವಾಪಸ್ಸು. ಸುಮಾರು 50,000ರಿಂದ 60,000 ನಾವು ಒಂದು ಎಕರೆಗೆ ಖರ್ಚು ಮಾಡಿದರೆ 20,000ರಿಂದ 30,000 ಕೂಡ ಉತ್ಪನ್ನ ನಮಗೆ ಬಾರದಿರುವಂಥ ಪರಿಸ್ಥಿತಿಯಲ್ಲಿ, ಸಂಕಷ್ಟ ಪರಿಸ್ಥಿತಿಯಲ್ಲಿ ನಾವು ರೈತರಿದ್ದೇವೆ. ಆ ಕಾರಣ ನಮ್ಮ ನಷ್ಟವನ್ನು ತುಂಬಿಕೊಳ್ಳಿಕ್ಕಾದರೂ ಕೂಡ ಈ ಮಾರುಕಟ್ಟೆಯಲ್ಲಿ ದರ ಕೇವಲ 600, 700, 800 ಇದೆ. ಈರುಳ್ಳಿಗೆ ಮಾರುಕಟ್ಟೆಯಲ್ಲಿ ಬೆಲೆಯೇ ಇಲ್ಲ. ಆ ಕಾರಣ ನಾವು ಇವತ್ತಿನ ದಿವಸ ಏನು ರೈತರು ಈರುಳ್ಳಿಯನ್ನು ಮಾರುಕಟ್ಟೆಗೆ ತಂದರೆ ನಿಶ್ಚಿತವಾಗಿ ನಷ್ಟವನ್ನು ಅನುಭವಿಸುವಂಥ ಪರಿಸ್ಥಿತಿನಲ್ಲಿ ನಾವಿದ್ದೇವೆ. ಕಾರಣ ಈ ರಾಜ್ಯ ಸರ್ಕಾರಕ್ಕೆ ನಾವು ಕೂಡಲೇ ಆಗ್ರಹ ಮಾಡೋದೇನೆಂದರೆ, ಆವರ್ತ ನಿಧಿ ಅಂತ ರೈತರಿಗೆ ಸುಮಾರು ಒಂದು 500 ಕೋಟಿ ರೂಪಾಯಿ ಆವರ್ತ ನಿಧಿಯನ್ನು ಬಿಡುಗಡೆ ಮಾಡಬೇಕು. ಪ್ರತಿ ಜಿಲ್ಲಾಧಿಕಾರಿಗಳ ಖಾತೆಗೆ ಆ ಆವರ್ತ ನಿಧಿಯನ್ನು ಜಿಲ್ಲಾಧಿಕಾರಿಗಳ ಖಾತೆಗೆ ಆವರ್ತ ನಿಧಿಯನ್ನು ಇಮಿಡಿಯೇಟಾಗಿ ನೀಡಬೇಕು. ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಕೂಡಲೇ ಮಾರುಕಟ್ಟೆಗೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಇದು ಒಂದು ಅಂಶದ ನಮ್ಮ ಹೋರಾಟದ ಇಚ್ಛೆ. ಈ ನಿಟ್ಟಿನಲ್ಲಿ ನಾವು ಬುಧವಾರ ದಿವಸ ಅಂದರೆ 8ನೇ ತಾರೀಕಿಗೆ ರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಏನು ಮುಳುಗುನಾಕದ ಹತ್ರ ರಾಣಿ ಚೆನ್ನಮ್ಮ ಸರ್ಕಲ್ ಇದೆ, ಆ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಸಾವಿರಾರು ಸಂಖ್ಯೆಯಲ್ಲಿ ರೈತರೆಲ್ಲ ಸೇರಿ ಮಾಡೋರಿದ್ದೇವೆ. ಸರ್ಕಾರದ ಗಮನವನ್ನು ಸೆಳೆಯಬೇಕು ಅನ್ನುವಂಥ ಇಚ್ಛೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋರಿದ್ದೇವೆ. ಕೂಡಲೇ ಅದಕ್ಕೆ ಸ್ಪಂದಿಸಿ ಸರ್ಕಾರ ಮಧ್ಯಪ್ರವೇಶ ಮಾಡಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡದೇ ಇದ್ದರೆ ಮುಂದಿನ ಹಂತದಲ್ಲಿ ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ಕೂಡ ಆ ಸಂದರ್ಭದಲ್ಲಿ ಕೊಡ್ತೇವೆ ಹಾಗೆ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಬೇಡಿಕೆಗಳು ಈರುಳ್ಳಿಗೆ ಸುಮಾರು 3,500ರಿಂದ 4,000 ರೂಪಾಯಿವರೆಗೂ ಕನಿಷ್ಠ ದರವನ್ನು ನಿಗದಿ ಮಾಡಬೇಕು. ಮಾರುಕಟ್ಟೆಯಲ್ಲಿ ಶೀಘ್ರವಾಗಿ ಮಧ್ಯಪ್ರವೇಶ ಮಾಡಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಈಗಾಗಲೇ ಕೆಲವು ಕಡೆ ಅತಿಯಾದ ಮಳೆಯಾಗಿ ಅತಿವೃಷ್ಟಿಯಿಂದ ಹಾನಿ ಅನುಭವಿಸ್ತಾ ಇರತಕ್ಕಂಥ ರೈತರಿಗೆ ಅಲ್ಪ ಸ್ವಲ್ಪ ಪರಿಹಾರ ನೀಡ್ತೇವೆ ಹಾಗೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅದು 8,500 ಮತ್ತು ಕುಷ್ಕಿ ಬೆಳೆಗೆ, ನೀರಾವರಿ ಬೆಳೆಗೆ 17,000 ಈ ರೀತಿ ಅವರು ಹೇಳಿದ್ದಾರೆ. ಆದರೆ ಕೇವಲ 1 ಹೆಕ್ಟೇರಿಗೆ ಮಾತ್ರ ನಿಗದಿ ಮಾಡಿ ಅವರು ಪರಿಹಾರ ಕೊಡ್ತೀವಿ ಹಾಗೆ ಅಂತ ಹೇಳಿದ್ದಾರೆ. ಅದು ತಪ್ಪು. ಕನಿಷ್ಠ 4 ಎಕರೆಗಾದರೂ ಪರಿಹಾರವನ್ನು ಪ್ರತಿ ರೈತರಿಗೆ ನೀಡಬೇಕು ಹಾಗೆ ಅನ್ನುವಂಥ ಮನವಿಯನ್ನು ಮಾಡೋರಿದ್ದೇವೆ. ಆಮೇಲೆ ಈಗಾಗಲೇ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೆಲವು ಬೆಳೆಗಳಿಗೆ ಈಗ ಆಲ್ರೆಡಿ ನಿಗದಿ ಮಾಡಿದ್ದಾರೆ. ಅದು ಮೆಕ್ಕೆಜೋಳ ಆಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಶೇಂಗಾ ಆಗಿರ್ಬೋದು, ತೊಗರಿ ಆಗಿರ್ಬೋದು. ಈಗಾಗಲೇ ಮತ್ತೆ ಮುಂದೆ ಆ ರೈತರುಗಳು ಕೂಡ ನಷ್ಟವನ್ನು ಅನುಭವಿಸಲಾರದ ಹಾಗೆ ಅದಕ್ಕೂ ಕೂಡ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡೋರಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಜಿಲ್ಲೆಯ ಬಹುತೇಕ ಎಲ್ಲ ರೈತರುಗಳಿಗೂ ನಾವು ಕರೆ ಕೊಡ್ತೇವೆ. ಗದಗ ಜಿಲ್ಲಾ ರೈತಪರ ಹೋರಾಟ ವೇದಿಕೆಯಿಂದ ನಡೀತಕ್ಕಂಥ ಈ ಒಂದು ಹೋರಾಟ ನಾವು ಬಹುತೇಕ ನಮ್ಮ ತಾಲೂಕು, ನಮ್ಮ ಹೋಬಳಿ ಎಲ್ಲ ರೈತರಿಗೆ ಈಗ ಆಲ್ರೆಡಿ ಪ್ರತಿ ಹಳ್ಳಿಗಳಲ್ಲಿ ನಾವು ಸಭೆಗಳನ್ನು ಮಾಡಿದ್ದೇವೆ, ರೈತರನ್ನು ಸಂಪರ್ಕ ಮಾಡಿದ್ದೇವೆ, ಅನೇಕ ಹಳ್ಳಿಗಳಿಗೆ ನಾವು ಪ್ರವಾಸ ಮಾಡಿದ್ದೇವೆ. ಬಹುತೇಕ ಸಾವಿರಾರು ರೈತರು ಸಾವಿರಾರು ಸಂಖ್ಯೆಯಲ್ಲಿ ಆ ದಿವಸ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸೋರಿದ್ದಾರೆ. ಮತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಜಿಲ್ಲೆಯ ಎಲ್ಲ ರೈತರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ, ಪಕ್ಷಾತೀತವಾಗಿ ನಡೀತಕ್ಕಂಥ ನಿಜವಾಗಿ ರೈತರ ಸಂಕಷ್ಟ ಪರಿಹಾರ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಹೋರಾಟಕ್ಕೆ ಎಲ್ಲ ರೈತರನ್ನು ನಾನು ಈ ಹೋರಾಟ ರ್ಯಾಲಿಯಲ್ಲಿ, ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಹಾಗೆ ಅನ್ನುವಂಥ ಕರೆಯನ್ನು ಕೊಡ್ತಾ ವಿನಂತಿಯನ್ನು ಮಾಡ್ತಾ ಈ ಮೂಲಕ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮಲ್ಲಿ ಮುಖ್ಯವಾದ ಬೆಳೆ ಗೋವಿನ ಜೋಳ ಮತ್ತು ಈರುಳ್ಳಿ. ಈಗಾಗಲೇ ಹೆಸರು ಬೆಳೆದು ಹೆಸರಿನಲ್ಲಿ ಭಾಳ ನುಕ್ಸಾನಿ ಒಳಗಾಗ್ಯಾರ ರೈತರು. ಅದರಂತೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಕೊಟ್ಟರು ಸಹಿತ ಇದುವರೆಗೂ ರೈತರ ಬಗ್ಗೆ ಕಣ್ತೆರೆದು ನೋಡ್ತಾ ಇಲ್ಲ. ಆ ವಿಷಯ ಅಂಗವಾಗಿ ಇವತ್ತಿನ ದಿವಸ ಎಲ್ಲ ಗ್ರಾಮದ ಹಿರಿಯರನ್ನು ಒಳಗೊಂಡು ಮತ್ತು ರೈತರನ್ನು ಒಳಗೊಂಡು ಎಲ್ಲರೂ ಒಕ್ಕೂರಿನಿಂದ ಇವತ್ತು ನಾವು ಗದಗ ಜಿಲ್ಲಾದ್ಯಂತ ನಾವು ಗದಗ ಜಿಲ್ಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಉಗ್ರವಾದ ಹೋರಾಟದೊಂದಿಗೆ ಮತ್ತು ರಸ್ತೆ ತಡೆಯೊಂದಿಗೆ ನಾವು ಚಳವಳಿಯನ್ನು ನಡೆಸ್ತೀವಿ. ಇದೇ ಒಂದು ರೀತಿಯಿಂದ ಅವರು ನಮ್ಗೆ ಸ್ಪಂದನೆ ಕೊಡಲೇ ಇಲ್ಲ ಅಂದ್ರೆ MSP ದರ ಕೊಡಲೇ ಇಲ್ಲ ಅಂದ್ರೆ, ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಕೊಡಲೇ ಇಲ್ಲ ಅಂದ್ರೆ ಮತ್ತು ಗೋವಿನ ಜೋಳ ಖರೀದಿ ಕೇಂದ್ರ ತೆರಲೇ ಇಲ್ಲ ಅಂದ್ರೆ ನಾವು ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನು ಜಿಲ್ಲಾದ್ಯಂತ ಹಮ್ಮಿಕೊಳ್ಬೇಕಾಗತ್ತೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅದೇ ರೀತಿ ನಾವು ಈಗಾಗಲೇ
ಯಾರು ಮಾತಾಡ್ತಾರೆ?
ಬೆಳೆ ಪರಿಹಾರದಲ್ಲಿ ತಾರತಮ್ಯ ಆಗೈತೆ. ಬೆಳೆ ಪರಿಹಾರ ಈಗಾಗಲೇ ಅರ್ಜಿಗಳನ್ನು ಸಲ್ಲಿಸ್ರಿ ಅಂತ ನೋಟಿಸ್ ಬೋರ್ಡಿಗೆ ಹಾಕಿದ್ರು ಆಕ್ಷೇಪಣೆ ಸಲ್ಸಕ್ಕೆ. ಆಕ್ಷೇಪಣೆ ಸಲ್ಲಿಸೋದಂದ್ರೆ ಏನಪ್ಪ ಅಂದ್ರೆ ಈಗ ಡಂಗ್ರ ಸಾರಿಸ್ಬೇಕು ಆ ಗ್ರಾಮ ಮಟ್ಟದಲ್ಲಿ. ಅವರು ಇದುವರೆಗೆ ಡಂಗ್ರನೂ ಸಾರಿಸಿಲ್ಲ, ಏನಿಲ್ಲ. ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಒಂದು ನೋಟಿಸ್ ಬೋರ್ಡಿಗೆ ಹಚ್ಚಿ ನಿಮ್ಗೆ ಯಾರಾದರೂ ಆಕ್ಷೇಪಣೆ ಸಲ್ಲಿಸೋದಿತ್ತಂದ್ರೆ ಈಗ ಸಡನ್ಲಿ ಸಲ್ಲಿಸಂದ್ರೆ ಯಾರೂ ಸಲ್ಸಕ್ಕೆ ಆಗಿಲ್ಲ ರೈತರಿಗೆ. ಅದು ಏನೈತೆ ಅಂದ್ರೆ ಆ್ಯಪ್ ಮೂಲಕ ಅಂತ ಹೇಳ್ತಾರೆ. ಅಲ್ಲೇ ರೈತರಿಗೆ ಗೊತ್ತೇ ಅಲ್ಲ ಫೋನಿನ ಮುಖಾಂತರ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಯಾವುದೋ ಒಂದು ತರಬೇತಿ ಕೊಟ್ಟಿಲ್ಲ, ರೈತರ ಬಗ್ಗೆ ತಿಳುವಳಿಕೆ ಹೇಳಿಲ್ಲ. ಹೀಗಾಗಿ ಸಮೀಕ್ಷೆಯಲ್ಲಿ ತಾರತಮ್ಯ ಆಗೈತಿ. ಅದು ಬೆಳೆ ಪರಿಹಾರ ಕೂಡಲೇ ಸರ್ಕಾರ ಒಂದು ಹೆಕ್ಟರ್ ಮಾಡ್ಯಾರ. ಒಂದು ಹೆಕ್ಟರ್ ಬದಲಾಗಿ 4 ಹೆಕ್ಟರ್ ಪ್ರದೇಶವನ್ನು ಬೆಳೆ ಸಮೀಕ್ಷೆಯಲ್ಲಿ ಬೆಳೆ ಪರಿಹಾರ ಕೊಡ್ಬೇಕು ಸರ್ಕಾರ.